ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಮಹಾರಾಜ ಶಂತನು ಬೆಸ್ತರ ನಾಯಕ ದಾಶರಾಜನ ಮನೆಗೆ ಬರುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಮಹಾರಾಜ ಮರಳಿ ಹೋಗಲು ವ್ಯವಸ್ಥೆ ಮಾಡಿದ ದಾಶರಾಜ ಅದೇ ನಿರ್ಲಿಪ್ತ ಭಾವದಿಂದ ಮನೆಗೆ ಮರಳಿದ. ಅಪ್ಪಾಜಿಯೇ ಏನನ್ನಾದರೂ ಹೇಳಬಹುದು ಎಂದು ತುಸು ಹೊತ್ತು ಕಾದಳು ಸತ್ಯವತಿ. ಆತ ಏನನ್ನು ಹೇಳದೇ ಇದ್ದಾಗ ತಾನೇ ಕೇಳುವ ಧೈರ್ಯ ಮಾಡಿದಳು. ಅಪ್ಪಾಜಿ, ಮಹಾರಾಜರು ಏನು ಹೇಳಿದರು? ಏನನ್ನೂ ಹೇಳಲಿಲ್ಲ, ಚುಟುಕು ಉತ್ತರ. ಸತ್ಯವತಿಯದು ಮತ್ತದೇ ಮೌನ. ಈಗ ಮಾತು ಶುರು ಮಾಡಿದ್ದು ದಾಶರಾಜ. ಮಗಳೇ, ನನ್ನ ಬಳಿ ಯಾವುದೇ ಮುಚ್ಚುಮರೆ ಬೇಡ, ನಿಜ ಹೇಳು. ಆತ ನಿನ್ನ ಬಳಿ ಪ್ರೇಮ ನಿವೇದನೆ ಮಾಡಿಕೊಂಡರೆ? ಸತ್ಯವತಿಗೀಗ ಮತ್ತೆ ಗೊಂದಲ. ಹೌದು ಎನ್ನೋಣವೆಂದರೆ ಆತ ಬಾಯಿ ಬಿಟ್ಟು ಏನನ್ನೂ ಹೇಳಿರಲಿಲ್ಲ. ಇಲ್ಲ ಎನ್ನೋಣವೆಂದರೆ ಆತನ ಕಣ್ಣ ಭಾಷೆ ಅರ್ಥವಾಗಿದ್ದು ಸುಳ್ಳಲ್ಲ. ಆದರೆ ಅದನ್ನು ಅಪ್ಪಾಜಿಯ ಬಳಿ ಹೇಳುವುದು ಹೇಗೆ? ಹೇಳಿದರೂ ಅದು ಅರ್ಥವಾಗುವುದೇ? ಆದದ್ದಾಗಲಿ ಎಂದುಕೊಂಡು ಮೊದಲಿನಿಂದ ಎಲ್ಲವನ್ನೂ ಹೇಳಿದಳು. ಅಪ್ಪಾಜಿ, ಈಗ್ಗೆ ಕೆಲ ದಿನಗಳಿಂದ ನದೀ ದಡದಲ್ಲಿ ಕುಳಿತು ಅವರು ನನ್ನನ್ನೇ ಗಮನಿಸುತ್ತಿದ್ದರು. ಇಂದು ಅವರಾಗಿಯೇ ಬಂದು ದೋಣಿಯಲ್ಲಿ ಕುಳಿತರು. ಸತ್ಯವತಿ ಎಂದು ಕರೆದಾಗಲೇ ನನಗೆ ತಿಳಿದದ್ದು ನನ್ನ ಹೆಸರು ಅವರಿಗೆ ತಿಳಿದಿದೆ ಎಂದು. ಎಲ್ಲಿಗೆ ಎಂದು ನಾನು ಕೇಳಲಿಲ್ಲ, ಅವರು ಹೇಳಲೂ ಇಲ್ಲ. ಆದರೆ ನಾನು ಹೊತ್ತು ಮುಳುಗುವ ಮೊದಲೇ ಮನೆ ಸೇರಬೇಕು ಎಂಬ ನಿಮ್ಮ ಆದೇಶವನ್ನು ಅವರಿಗೆ ತಿಳಿಸಿದೆ. ಸಮಯವಾಗಿತ್ತು, ಆದ್ದರಿಂದ ನಾನು ದೋಣಿಯನ್ನು ಇಲ್ಲಿಯೇ ನಿಲ್ಲಿಸಿದೆ. ಮುಂದೆ ಪಯಣಿಸಬೇಕೆಂದರೆ ಅಪ್ಪಾಜಿ ಬೇರೆ ವ್ಯವಸ್ಥೆ ಮಾಡುತ್ತಾರೆ ಎಂದೆ. ಅವರು ನೋಡಿದರೆ ಇಲ್ಲಿಗೇ ಬಂದು ಬಿಟ್ಟರು. ನಡೆದದ್ದೆಲ್ಲವನ್ನೂ ಹೇಳಿದ್ದೇನೆ. ನನ್ನಿಂದೇನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ. ಒಂದು ಮಾತು ಅಪ್ಪಾಜಿ, ನಾನು ಎಂದಿಗೂ ನಿಮ್ಮ ಆದೇಶಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವುದಿಲ್ಲ. ದಾಶರಾಜನಿಗೆ ಮಗಳ ಬಗ್ಗೆ ಹೆಮ್ಮೆ ಎನಿಸಿತ್ತು. ಇಲ್ಲ ಮಗಳೇ, ಕ್ಷಮೆ ಕೇಳುವಂಥ ತಪ್ಪನ್ನು ನೀನೇನೂ ಮಾಡಲಿಲ್ಲ. ಆತ ಯಾರೆಂದು ತಿಳಿದೆ. ಹಸ್ತಿನಾಪುರದ ಮಹಾರಾಜ. ನಿನ್ನನ್ನು ವಿವಾಹವಾಗಲು ನನ್ನ ಒಪ್ಪಿಗೆ ಕೇಳಲು ಬಂದಿದ್ದರು. ಅರಮನೆಯಿಂದ ಗುಡಿಸಿಲಿನವರೆಗೆ ಕೇವಲ ನಿನಗಾಗಿ ಬಂದಿದ್ದಾರೆ. ಮಹರ್ಷಿಗಳ ಮಾತು ನಿಜವಾಗುತ್ತಿದೆ ಅನ್ನಿಸುತ್ತಿದೆ. ಸತ್ಯವತಿಯ ಸಂತಸಕ್ಕೆ ಪಾರವೇ ಇರಲಿಲ್ಲ. ಹಾಗಾದರೆ ಇದಕ್ಕೆ ನಿಮ್ಮ ಸಮ್ಮತಿ ಇದೆಯೇ ಅಪ್ಪಾಜಿ? ಸಡಗರದಿಂದ ಕೇಳಿದವಳು ಅಲ್ಲಿಯೇ ತುಟಿ ಕಚ್ಚಿಕೊಂಡಳು. ನಾಚಿಕೆ ಬಿಟ್ಟು ಕೇಳಿಬಿಟ್ಟೆನೇನೋ ಅನ್ನಿಸಿತು ಅವಳಿಗೆ. ಎಷ್ಟಾದರೂ ಹೆಣ್ಣಲ್ಲವೇ? ಅಷ್ಟು ಸಡಗರ ಬೇಡ ಮಗಳೇ, ನಾನು ವಿವಾಹಕ್ಕೆ ಒಪ್ಪಿಗೆ ನೀಡುವೆ ಎಂದಿದ್ದೇನೆ. ಆದರೆ ಅದು ಸಾಧ್ಯವಾಗುವುದು ಅವರು ನನ್ನ ಷರತ್ತಿಗೆ ಒಪ್ಪಿಕೊಂಡ ಮೇಲಷ್ಟೇ. ಸತ್ಯವತಿಯ ಸಂತಸವೆಲ್ಲವೂ ಝರ್ರನೆ ಇಳಿದು ಹೋಯಿತು. ಯಾವ ಷರತ್ತು ಅಪ್ಪಾಜಿ? ನೀವೇ ಹೇಳಿದಿರಿ ಆತ ಮಹಾರಾಜರೆಂದು. ಅವರ ಬಳಿ ನಮ್ಮದೇನು ಷರತ್ತು? ಕ್ಷಮೆ ಇರಲಿ, ನಾನಿದನ್ನು ಮೊದಲೇ ಹೇಳಿಬಿಡಬೇಕಿತ್ತು. ನಾನವರನ್ನು ಮನಸಾರೆ ಪ್ರೇಮಿಸುತ್ತಿದ್ದೇನೆ. ಅವರನ್ನಲ್ಲದೆ ಬೇರಾರನ್ನೂ ನಾನು ವಿವಾಹವಾಗಲಾರೆ ಎಂದು ಬಿಟ್ಟಳು.
ಅದು ನನಗೆ ಮೊದಲೇ ತಿಳಿದಿದೆ ಮಗಳೇ. ನೀನು ಅವರನ್ನೇ ವಿವಾಹವಾಗು, ಬೇಡ ಅಂದವರಾರು? ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡಬೇಡ ಎಂದೇ ಅಷ್ಟೇ. ಯಾವ ಮುಂದಾಲೋಚನೆಯನ್ನೂ ಮಾಡದೆ ಆ ಮುನಿಯನ್ನು ವಿವಾಹವಾಗಿ ಅನುಭವಿಸಿದ ನೋವು ನಿನಗೆ ತಿಳಿದಿಲ್ಲವೇ? ಈತ ಮಹಾರಾಜನೇ ಇರಬಹುದು. ನಿನಗೆ ತಿಳಿದಿದೆಯೇ, ಮಹಾರಾಜರು ನಾಲ್ಕೈದು ವಿವಾಹವಾದರೂ ಕೇಳುವವರಿಲ್ಲ. ಸವತಿಯರೊಂದಿಗೆ ಕಾದಾಡುತ್ತಾ ಬದುಕು ಸವೆಸುವೆಯಾ? ಅದಕ್ಕಾಗಿಯೇ ನಾನು ಕೇಳಿದ್ದೇನೆ, ನನ್ನ ಮಗಳು ನಿಮ್ಮ ಪಟ್ಟದರಸಿಯಾಗುವುದಾದರೆ ಮಾತ್ರ ನಾನು ಧಾರೆ ಎರೆದು ಕೊಡುತ್ತೇನೆ ಎಂದು. ಅದಕ್ಕವರು ಸಮ್ಮತಿ ನೀಡಿದ್ದಾರೆ ಕೂಡ. ಮತ್ತೇನು ಸಮಸ್ಯೆ ಅಪ್ಪಾಜಿ? ಸತ್ಯವತಿಯ ಹತಾಶೆ ಆಕೆಯ ಧ್ವನಿಯಲ್ಲಿ ಎದ್ದು ಕಾಣುತ್ತಿತ್ತು. ಹತಾಶಳಾಗಬೇಡ ಮಗಳೇ, ನನ್ನ ಮಾತು ಕೇಳು. ಜೀವನ ಇಷ್ಟಕ್ಕೆ ಮುಗಿಯುವುದಿಲ್ಲ. ನೀನೇನೋ ಪಟ್ಟದರಸಿಯಾಗುವೆ, ಆದರೆ ನಿನಗೆ ಜನಿಸುವ ಮಕ್ಕಳು ಬೆಸ್ತರ ಕುಲದವಳಿಗೆ ಜನಿಸಿದವರೆಂಬ ಕಾರಣಕ್ಕೆ ಪಟ್ಟದಿಂದ ವಂಚಿತರಾದರೆ ಆಗೇನು ಮಾಡುತ್ತೀಯ? ತಂದೆಯ ಮಾತಿನಲ್ಲೂ ಸತ್ಯವಿದೆ ಅನ್ನಿಸತೊಡಗಿತ್ತು ಸತ್ಯವತಿಗೆ. ಆದರೆ ಶಂತನುವಿನ ಮುಖ ಕಣ್ಣ ಮುಂದೆ ಬಂದಾಗ ಆತ ಹಾಗೆ ಮಾಡಲಾರ ಅಂತಲೂ ಅನ್ನಿಸುತ್ತಿತ್ತು. ಹೇಳಿಯೂ ಬಿಟ್ಟಳು, ಇಲ್ಲ ಅಪ್ಪಾಜಿ, ಅವರು ಹಾಗೆ ಮಾಡಲಾರರು. ನಾನು ಪಟ್ಟದರಸಿಯಾದ ಮೇಲೆ ನನ್ನ ಮಕ್ಕಳೇ ಯುವರಾಜರಾಗುತ್ತಾರೆ. ಅದೂ ಅಲ್ಲದೆ ನನಗೆ ಸವತಿಯರೆಲ್ಲಿ ಬರುತ್ತಾರೆ? ಸವತಿಯರೇ ಬರದಂತೆ ನಾನು ಎಚ್ಚರಿಕೆ ವಹಿಸುತ್ತೇನೆ. ಅವಳ ಮಾತಿನಲ್ಲಿ ಆಕೆಗೆ ತನ್ನ ಸೌಂದರ್ಯದ ಬಗ್ಗೆ ಇರುವ ಅಹಂಕಾರ ಎದ್ದು ಕಾಣುತ್ತಿತ್ತು. ದಾಶರಾಜನಿಗೆ ಅದು ಅರ್ಥವಾಗಿತ್ತು ಕೂಡ. ಮಗಳೇ, ಇನ್ನು ಮುಂದೆ ಸವತಿಯರು ಬರದಂತೆ ತಡೆಯಬಹುದೇನೋ? ಆದರೆ ಈ ಮೊದಲೇ ಇರುವ ಸವತಿಯ ಮಗನನ್ನು ಏನು ಮಾಡುವೆ? ಆತ ಮಹಾರಾಜರ ಅತ್ಯಂತ ಪ್ರೀತಿಪಾತ್ರ ಪುತ್ರನೆಂದು ಅವರೇ ಹೇಳಿದ್ದಾರೆ. ಇವರ ನಂತರದ ಪಟ್ಟವೇನಿದ್ದರೂ ಅವನಿಗೇ ಎಂದು ಪಟ್ಟು ಹಿಡಿದು ಹೇಳಿದ್ದಾರೆ. ನಾನು ಕೂಡ ನನ್ನ ಪಟ್ಟನ್ನು ಸಡಿಲಿಸಲಿಲ್ಲ. ಯೋಚಿಸಿ ಹೇಳಿ ಎಂದು ಬೀಳ್ಕೊಟ್ಟು ಬಂದಿದ್ದೇನೆ. ನನ್ನ ಕಡೆಯಿಂದ ಸಾಧ್ಯವಾದುದೆಲ್ಲವನ್ನೂ ನಾನು ಮಾಡಿದ್ದೇನೆ. ಇನ್ನೇನಿದ್ದರೂ ನಿನ್ನ ಕೆಲಸ ಎಂದು ಹೇಳಿ ಕುಳಿತಲ್ಲಿಂದ ಎದ್ದು ಒಳಹೋದ ದಾಶರಾಜ. ಮುಂದೇನಾಯಿತೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಆತ್ಮೀಯರೇ, ಸಮಯದ ಅಭಾವದಿಂದ ಅಮೂಲ್ಯವಾದ ಈ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವಲ್ಲಿ ವಿಳಂಬವಾಗುತ್ತಿದೆ. ಕ್ಷಮೆ ಇರಲಿ. ನಿಮ್ಮ ಸಹಕಾರ ಇದ್ದೇ ಇರುತ್ತದೆ ಎಂಬ ನಿರೀಕ್ಷೆಯಂತೂ ನನಗಿದೆ. ಆ ನಿರೀಕ್ಷೆ ಹುಸಿಯಾಗದಿರಲು Amulya Aptha YouTube channel ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.